ಕಲಬುರಗಿ ಜಿಲ್ಲೆ ಸೇಡಂ ಮತ್ತು ಸುಲೇಪೇಟ ಠಾಣೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮೂವರು ಸರಗಳ್ಳರನ್ನ ಬಂಧಿಸಿದ್ದಾರೆ ಎಂದು ಕಲಬುರಗಿ ಎಸ್ಪಿ ಆಡ್ಹೂರು ಶ್ರೀನಿವಾಸಲು ಹೇಳಿದ್ದಾರೆ. ಏಪ್ರಿಲ್ 2ರಂದು ಮಧ್ಯಾಹ್ನ 12 ಗಂಟೆಗೆ ನಗರದಲ್ಲಿ ಮಾತನಾಡಿದ ಅವರು, ಸುಲೇಪೇಟ್ ಪೊಲೀಸರಿಂದ ಕಿರಣ್ ಜಾರ್ಲಿ ಮತ್ತು ಸಿಮ್ರಾಮ್ ಎಂಬ ಸರಗಳ್ಳಿಯರನ್ನ ಬಂಧಿಸಲಾಗಿದ್ದು, ಬಂಧಿತರಿಂದ 1.20 ಲಕ್ಷ ಮೌಲ್ಯದ ಚಿನ್ನ ಮತ್ತು ಸೇಡಂ ಪೊಲೀಸರಿಂದ ಸರಗಳ್ಳಿ ಏಕತಾ ಉಪಾಧ್ಯಾಯ ಬಂಧಿಸಿ 6.50 ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಎಸ್ಪಿ ಆಡೂರು ಶ್ರೀನಿವಾಸಲು ತಿಳಿಸಿದ್ದಾರೆ.
ವಿಭಾಗದಲ್ಲಿ 4 ಪ್ರಕರಣಗಳಲ್ಲಿ ಟೋಟಲ್ 95 ಗ್ರಾಮ್ಸ್ ಗೋಲ್ಡನ್ನು ರಿಕವರಿ ಮಾಡಿ ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ನಾನು ನಮ್ಮ DYSP Chincholi Sangamath Hiremath ಅವರು ಆಫೀಸರ್ಸ್ ಆಗಿರೋ CPI Sedam, CPI Sulepet ಮತ್ತು PSI Sulepet, PSI Miriyan incharge Sedam ಮತ್ತು ಅವರು ಸಿಬ್ಬಂದಿ ಆಗಿರುವಂಥ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅವ್ರಿಗೂ ಪ್ರಶಂಸಾ ಪತ್ರ ನೀಡ್ತಾ ಇದ್ದೇನೆ. ಅವ್ರೇನಂದ್ರೆ ನಮ್ಮ ಸೇಡಮಲ್ಲಿ ಸಿಕ್ಕಿದಾಗ ನಮ್ಮ ಸೇಡಮಲ್ಲಿ 2 ಕೇಸಸ್ ಮಾಡಿದ್ವಿ ಅಂತ ಒಪ್ಕೊಂಡಿದ್ರು. ಸೂಲೆಪೇಟೆಯಲ್ಲಿ ಸಿಂಗುಲರ್, ಯಾಕಂದ್ರೆ ಒಂದೇ ದಿನ 2 ಕೇಸಸ್ ಆಗಿದೆ ಸೂಲೆಪೇಟೆಯಲ್ಲಿ. ಅವರು ಇವರು ಮಾಡಿದ್ರು ಅಂತ ನಮಗೆ ಅದರ್ ಟೆಕ್ನಿಕಲ್ ಎವಿಡೆನ್ಸ್ ಇಂದ ಮಾಹಿತಿ ಸಿಕ್ತು.
ಯಾಕೆ ಇದನ್ನೇ ಆಯ್ಕೆ ಮಾಡ್ಕೊಂಡು?
ಅಂದ್ರೆ ನಾವು ಈಗ ಎಲ್ಲದೂ ಮಾಡ್ತಾ ಇದ್ದೆ ಅಂದ್ರೆ ರಾಬರಿ ಕೇಸಸ್ಸು
ಅವ್ರು ಕಳ್ಳತನನೇ ಆಯ್ಕೆ ಮಾಡ್ಕೊಂಡಿರ್ಬೋದು.
ಅಂದ್ರೆ ಈಸಿಯೆಸ್ಟ್ ಆಪ್ಷನ್ ಲೇಡೀಸ್ ಇವರೆಲ್ಲ ಆರೋಪಿಗಳೆಲ್ಲ ಮಹಿಳೆಯರಿದ್ದಾರೆ. ನೊಂದ ವ್ಯಕ್ತಿಗಳು ಮಹಿಳೆಯರು. ಅಂಡ್ ಈಸಿಯೆಸ್ಟ್ ಆಪ್ಷನ್ ಅವ್ರಿಗೆ HBT ಅದರಿಂದ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ರಶ್ ಜಾಗ, ರಶ್ ಟೈಮು, ರಶ್ ಜಾಗ ಎಲ್ಲೆಲ್ಲಿರುತ್ತೋ ಅದು ಚೂಸ್ ಆಯ್ಕೆ ಮಾಡ್ಕೊಳ್ತಾರೆ. ಅಂಡ್ ಜನರಲ್ ಆಗಿ ತಾವು ಕಳ್ತನ ಆಗಿದ್ಮೇಲೆ ಮಹಿಳೆಯರು ಹೆಂಗ್ ಯಾಕೆ ಮಾಡಿರ್ತಾರಂತ ನೀವು ಸಂಶಯ ಪಡೋದಿಲ್ಲ.
ಸರ್, ಈಗ ಇದು ಸುಲೇಪೇಟ ಪ್ರಕರಣ ಹೋದ ವರ್ಷ ಆಗಿರೋದು. ಅವ್ರೇನಾದ್ರು ಬಂಗಾರ ಏನಾದ್ರು ಬೇರೆ ಕಡೆ
ಇಲ್ಲ, ಸೂಲೇಪೇಟೆ ಪ್ರಕರಣ ಇದೇ ವರ್ಷ ಆಯಿತು.
ಆ ಸೇಡಂ
ಸೇಡಂ ಮಾತ್ರ ಒಂದು ಜುಲೈ ತಿಂಗಳಲ್ಲಿ, ಒಂದು ಜಾನ್ವರಿ ತಿಂಗಳಲ್ಲಿ ಆಯಿತು.
ಆಗಿರೋದು. ಅವ್ರೇನಾದ್ರು ಬಂಗಾರ ಬೇರೆ ಅಂಗಡಿಗಳಿಗೆ ಏನಾದ್ರು ಮಾರಾಟ ಮಾಡಿರೋದು ಪ್ರಯತ್ನ ಮಾಡಿರೋದು ಏನಾದ್ರು ಇದೆಯಾ?
ಅವ್ರ ಕಡೆನೇ ಬಂಗಾರ ನಾವು ರಿಕವರಿ ಆಯಿತು, ಅವ್ರ ಕಡೆ ಇಟ್ಕೊಂಡಿದ್ರು.
ಅಲ್ಲ, ಅದು ಜುಲೈಯಲ್ಲಿ ತಂದ್ರು ಕೂಡ ಇಲ್ಲಿವರೆಗೂ ಮಾರಲಿಲ್ಲ ಯಾಕೆ? ಅಂದ್ರೆ ಈಗ ಪ್ಲಾನ್ ಸರ್, ಜುಲೈ ಟು ಜುಲೈ ಹೆಚ್ಚು ಕಡಿಮೆ ಒಂದು ವರ್ಷ ಆಗಿ ಬಂತು. ತಂದಿದ್ದು ಮನೇಲಿ ಯಾಕೆ ಇಟ್ಕೊಂಡ್ರು?
ಇದೊಂದು ಕ್ವಶನ್ ಸರ್.
ಅವ್ರನ್ನೇ ಕೇಳಬೇಕು ನಾವು.
ಅದೇ ಸರ್, ಒಂದು ವರ್ಷ ಬರೀ ಪೊಲೀಸ್ ಕೇಳೋದು, ಕದ್ದ ಮೇಲೆ ಮಾರಲಿಲ್ಲ ಅಥವಾ ಏನೂ ಮಾಡಲಿಲ್ಲ ಅಂತಂದ್ರೆ ಏನಕ್ಕೆ?
ನೋಡೋಣ, ಅದು ಯಾವಾಗ ಯಾಕೆ ಮಾಡಲ್ಲ ಅಂತ ಕೇಳೋಣ.
ಸರ್, ಇವ್ರು ಹೆಂಗ್ ತನ್ನೋರು ಏನಾದ್ರು ಎಜುಕೇಟೆಡ್ ಇದ್ದಾರಾ ಅಥವಾ ಹಿಂಗೆ ವಯಸ್ಸು?
ಇಲ್ಲ, ಅವನು ಎಜುಕೇಟೆಡ್ ಇಲ್ಲ, 24 ಇಯರ್ಸ್ ಇದೆ.
ಅದಕ್ಕೆ.
ಸರ್, ಒಟ್ಟು ನಾಲ್ಕು ಕೇಸ್ಗಳಲ್ಲಿ ಎಷ್ಟು ಕಳ್ಳತನ ಆಗಿದೆ ಸರ್?
ಯಾವುದು?
ನಾಲ್ಕು ಪ್ರಕರಣಗಳಿಂದ ಎಷ್ಟು ಓವರ್ ಆಲ್ ಎಷ್ಟು ಸರ್ ವ್ಯಾಲ್ಯೂ?
ರಿಕವರಿನ 95 ಗ್ರಾಮ್ಸ್.
ಕಳ್ಳತನ ಆಗಿ?
ಕಳ್ತನ ಆಗಿರೋದು 120, 125 plus 15, 140 grams ಆಯಿತು. 95 ಗ್ರಾಮ್ಸ್ ರಿಕವರಿ ಆಯಿತು. ರಿಪೀಟ್ ಆಗ್ತಾ ಇದ್ರೆ ಅದು ನಾವು ಹೆಚ್ಚಿಗೆ ಫೋಕಸ್ ಮಾಡ್ತೀವಿ. ಈಗ ಸಡನ್ ಆಗಿ ಕೆಲವೊಂದು ಟೈಮ್ ಡೇ ಟೈಮ್ HBT ಜಾಸ್ತಿ ಆಗಿದ್ಮೇಲೆ, ಸಿ, ಯಾವಾಗಲಾದರೂ ಒಂದೇ ಟೈಪ್ ಆಫ್ ಅಫೆನ್ಸ್ ರಿಪೀಟೆಡ್ ಆಗ್ತಾ ಇದ್ರೇನು ಸಾರ್ವಜನಿಕರಲ್ಲಿನೂ ಅದ್ರ ಬಗ್ಗೆ ಜಾಸ್ತಿ ಗಮನ ಹೋಗುತ್ತೆ. ಪದೇ ಪದೇ ಆಗ್ತಾ ಇದೆ, ಪೊಲೀಸ್ ಅವ್ರು ಏನು ಮಾಡ್ತಾರೆ ಅಂತ ಸಮಯದಲ್ಲಿ ನಾವು ಹೆಚ್ಚಿಗೆ ಆದ್ಯತೆ ಅದಕ್ಕೆ ಕೊಡ್ತೀವಿ. ಈಗ ಮುಂಚೆ ಲಾಸ್ಟ್ ಟೈಮ್, ಲಾಸ್ಟ್ ಇಯರ್ ಈ ಡೇ HBT serious ಆಗಿ ಆಗ್ತಿತ್ತು, 4, 5, 6, 7 ಆಗ್ತಿತ್ತು. ಆವಾಗ ಡೇ HBTಗೆ ನಾವು ಅಲ್ಲಿ ಜಾಸ್ತಿ ಪ್ರಯಾರಿಟಿ ಕೊಡ್ತಿದ್ವಿ. ಒನ್ಸ್ ಅವ್ರು ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ ಮೇಲೆ ನೆಕ್ಸ್ಟ್ 1, 2, 3 ಮಂತ್ಸ್ ಆ ತರಹ ಇರೋದಿಲ್ಲ. ಯಾಕಂದ್ರೆ ಅವ್ರು ಮಾಡೋರೆಲ್ಲ ಅರೆಸ್ಟ್ ಮಾಡಿ ಜೈಲಲ್ಲಿ ಇರ್ತಾರೆ. ಸೊ ಅಟ್ಲೀಸ್ಟ್ ಅಂಥವು ಪತ್ತೆ ಹಚ್ಚಿ ಅವ್ರು ಜೈಲಿಗೆ ಕಳ್ಸಿದ ಮೇಲೆ ಅದು ಇಮಿಡಿಯೇಟ್ ಆಗಿ ಸ್ಟಾಪ್ ಆಗುತ್ತೆ. ಈ ಯಾವಾಗಲೂ ಈ ಕಳ್ಳತನ ಪ್ರಕರಣದಲ್ಲಿ ಆರೋಪಿ ಅರೆಸ್ಟ್ ಆಗಿದ್ರೆ ಮಾತ್ರ ಸ್ಟಾಪ್ ಆಗುತ್ತೆ, ಬಿಟ್ಟರೆ ಆರೋಪಿ ಅರೆಸ್ಟ್ ಆಗಿಲ್ಲ ಅಂದ್ರೆ ಅವ್ರು ಪದೇ ಪದೇ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ನಮ್ಗೆ ಮೈನ್ ಪ್ರಿವೆಂಟಿವ್ ಮೆಜರ್ ಏನಂದ್ರೆ, ಫಸ್ಟ್ ಅವ್ರಿಗೆ ಇಮಿಡಿಯೇಟ್ ಆಗಿ ತಕ್ಷಣ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಬೇಕು. ಮಾಡದೆ ಹೋದ್ರೆ ಅವ್ರು ಪದೇ ಪದೇ ಮಾಡ್ತಾ ಹೋಗ್ತಾ ಇರ್ತಾರೆ.
ಸರ್, ಈಗ ಒಂದ್ ವರ್ಷದಾಗ ಇದಕ್ ಬಿಟ್ರೆ ಬೇರೆ ಪ್ರಕರಣಗಳು ಯಾವ್ದು ಆಗಿಲ್ವಾ ಈ ತರ ಕಳ್ತನದ್ದು?
ಹ್ಮ್ ಹ್ಮ್ ಹ್ಮ್
ಇವು ನಾಲ್ಕು ಪ್ರಕರಣ ಬಿಟ್ರೆ ಬೇರೆ ಯಾವ್ದು ಕೇಸ್ ಆಗಿಲ್ವಾ ಸರ್ ಬೇರೆ ಕಡೆ ಜಿಲ್ಲೆಯಲ್ಲಿ?
ಈ ಟೈಪ್ ಎಂಬುದು ನಾಲ್ಕೇ ಪ್ರಕರಣಗಳಾಗಿದೆ ನಮ್ಮಲ್ಲಿ. ಪ್ಲಸ್ ಅವರು ಒಪ್ಪಿದ್ರು, ನಾಲ್ಕು ಪ್ರಕರಣ ಮಾಡಿರೋದು ಅವ್ರು ಒಪ್ಪಿದ್ದಾರೆ. ಬಟ್ ಸಿಟಿದು ಅವರು ಏನು ಕೇಳಿಲ್ಲ. ನಾವು ನಮ್ಮ ಕಡೆ ಆಗಿರೋ ಪ್ರಕರಣದ ಬಗ್ಗೆ ಅವ್ರ ಜೊತೆ ಎಲ್ಲ ಎವಿಡೆನ್ಸ್ ಎಲ್ಲ ಮ್ಯಾಚ್ ಮಾಡಿದಾಗ ಮ್ಯಾಚ್ ಆಯಿತು. ಆ ಟೈಮ್ನಲ್ಲಿ ಮೂವ್ಮೆಂಟ್ ಬಂದಿರೋದು ಮ್ಯಾಚ್ ಆಯಿತು. ಪ್ಲಸ್ ಅಲ್ಲೆಲ್ಲ ನಮಗೆ ಎವಿಡೆನ್ಸ್ ಕಲೆಕ್ಟ್ ಮಾಡಿದಾಗೂ ಮ್ಯಾಚ್ ಆಯಿತು. ಅದರಿಂದ ಅವರು ಒಪ್ಕೊಂಡಿದ್ದಾರೆ. ಓಕೆ. ಸೇಡಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸೇಡಂ ಬಸ್ ಸ್ಟ್ಯಾಂಡ್, ಸೇಡಂ ಬಸ್ ನಿಲ್ದಾಣದಲ್ಲಿ 23 ಜುಲೈ 2024 ರಂದು ನಿಂಗರಾಜು ಮತ್ತು ಅವರ ಹೆಂಡತಿಯಾದಂಥ ಸಂಗೀತ ಇವರು ಕಲಬುರಗಿಗೆ ಹೋಗಬೇಕಾದ್ರೆ ಅವರ ವ್ಯಾನಿಟಿ ಬ್ಯಾಗಿಂದ 8 ತೊಲೆ ಬಂಗಾರ ಕಳ್ಳತನ ಆಗಿರುತ್ತದೆ. ಇದು ಸಂಬಂಧಪಟ್ಟ ದೂರು ಆಧಾರದ ಮೇಲೆ ಸೇಡಂ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿರುತ್ತದೆ. ಅದೇ ರೀತಿಯಿಂದ 20 ಜನವರಿ 2025 ರಂದು ಅನ್ಸೂರ್ ಗಂಡ ವೀರಣ್ಣಗೌಡ ಮಾಲಿ ಪಾಟೀಲ್ ಅಂತ ಅವರು ಸೇಡಂ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಬಸ್ ಹತ್ತುವಾಗ ಅವರು ಸಂಬಂಧಿಕರು ಕೊರಳಲ್ಲಿರುವಂತಹ 4.5 ತೊಲೆ ಬಂಗಾರ ಕಳ್ಳತನ ಮಾಡಿಕೊಂಡಿರುವಂಥ ಪ್ರಕರಣ ಸೇಡಂ ಪಟ್ಟಣದಲ್ಲಿ ಸೇಡಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗಿರುತ್ತದೆ. ಇದು ಬೇರೆ ಬೇರೆ ದಿನಗಳಲ್ಲಿ ಎರಡು ಪ್ರಕರಣಗಳು ದಾಖಲಾಗಿರುತ್ತದೆ. ಬಟ್ ನೋಡಿದರೆ ಒಂದೇ ರೀತಿಯಿಂದ ಕಳ್ಳತನ ಆಗಿರುತ್ತದೆ. ಈ ಸಂಬಂಧಪಟ್ಟ ಕಳ್ಳತನ ಯಾರು ಮಾಡಿದ್ರು ಅದು ಪತ್ತೆ ಹಚ್ಚುವ ಕಾರ್ಯಾಚರಣೆಯಲ್ಲಿ DYSP Chinchur Sangamnath Hiremath ಅವರ ನೇತೃತ್ವದಲ್ಲಿ CPI Sedam Shri Mahadev ಮತ್ತು PSI incharge PSI Sedam Shri Madivalappa ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಶ್ರೀ ರಾಮರೆಡ್ಡಿ ASI, ಯಲ್ಗುರೇಶ್ ASI Malkhed ಮತ್ತು ಅಪರಾಧ ಪತ್ತೆ ದಳದ ಸಿಬ್ಬಂದಿ ಆಗಿರುವಂತಹ ಹೊನ್ನಪ್ಪ, ನಾಗರಾಜ್, ಬಾಲಕೃಷ್ಣ ರೆಡ್ಡಿ ಮತ್ತು ಶ್ರೀಮತಿ ನಿರ್ಮಲಾ ಮಹಿಳಾ HC 86 ಇವರೆಲ್ಲ ಒಂದು ತಂಡ ಆಗಿ ಈ ಪತ್ತೆ ಹಚ್ಚುವ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಇವರು ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ರೀತಿಯೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಈ ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ ಇಂಥದ್ರಲ್ಲಿ ಮಾಹಿತಿ ಎಲ್ಲ ಕಲೆ ಹಾಕಿ 31 ಮಾರ್ಚ್ 2025 ರಂದು ಬೆಳಿಗ್ಗೆ 8:30ಗೆ ಈ ಸೇಡಂ ಪಟ್ಟಣದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಸಂಶಯವಾಗಿ ಓಡಾಡ್ತಾ ಇರುವಂಥ ಒಬ್ಬ ಹೆಣ್ಣು ಮಗಳನ್ನು ಅವರು ಹೊಸ ಸೆಕ್ಯೂರ್ ಮಾಡ್ಕೊಂಡು ಅವ್ರು ವಿಚಾರಣೆ ಮಾಡಿದಾಗ ಅವರ ಹೆಸರು ಏಕ್ತಾ ತಂದೆ ಕೈಲಾಶ್ ಉಪಾಧ್ಯಾಯ ಅಂತ, 24 ಇಯರ್ಸ್, ಬಾಪು ನಗರ, ಕಲಬುರಗಿ ಅಂತ ತಿಳಿಸಿರ್ತಾರೆ. ಮತ್ತು ಅವರು ಈ ಹಿಂದೆ ಎರಡು ಕಳ್ಳತನದಲ್ಲಿ ಭಾಗಿಯಾಗಿರುವುದು ಹೇಳಿರ್ತಾರೆ. ತದನಂತರ ಅವರು ಆ ದಿನನೂ ಕಳ್ಳತನ ಮಾಡಲಿಕ್ಕೇನೆ ಸೇಡಂ ಪಟ್ಟಣ ವಿಸಿಟ್ ಮಾಡಿದರು ಅನ್ನೋದು ಅವರು ಒಪ್ಕೊಂಡಿರ್ತಾರೆ. ಅವರದೇ ಅಂತಲ್ಲ, ಅವ್ರ ಜೊತೆಯಲ್ಲೂ ಇನ್ನೂ ಇಬ್ಬರು ಸರಿತಾ ಪಾಟೀಲ್, ಕರೋನಾ, ಮೂರು ಜನ ಹೆಣ್ಣು ಮಕ್ಕಳು ಅವರು ಯಾವಾಗಲೂ ಒಟ್ಟಿಗೆ ಇರ್ತಾರೆ. ಅವರು ಈ ಹಿಂದೆ ಮೂರು ಜನ ಈ ಕಲಬುರಗಿ ನಗರದಿಂದ ಸೇಡಂ ಪಟ್ಟಣಕ್ಕೆ ಬಸ್ ಮುಖಾಂತರ ಬಂದು ಬಸ್ ನಿಲ್ದಾಣದಲ್ಲಿ ಯಾರಾದರೂ ಕೊರಳಲ್ಲಿ ಚೈನ್ ಇದ್ರೆ ಅವರು ಬಸ್ ಹತ್ತುವಾಗ ಇವರೇ ಮೂರು ಜನ ಒಂದು ರಶ್ ತರ ಕ್ರಿಯೇಟ್ ಮಾಡಿ ಕೊರಳಲ್ಲಿರುವಂತಹ ಚೈನ್ ಕಿತ್ಕೊಳ್ಳೋದು ಇವರದು ವಿಶೇಷತೆ. ಸೊ ಈ ಹಿಂದೆ ಎರಡು ಕೇಸಸ್ ಅಲ್ಲಿ ಇವರು ಭಾಗಿಯಾಗಿರುವುದು ಒಪ್ಕೊಂಡಿರ್ತಾರೆ. ಮತ್ತು ಅವರ ಕಡೆಯಿಂದ ನಾವು ವಿಚಾರಣೆ ಮಾಡಿ ಅವರ ಕಡೆಯಿಂದ ನಾವು 8 ತೊಲೆ ಬಂಗಾರನ್ನು ರಿಕವರಿ ಮಾಡಲಾಗಿದೆ. ಮತ್ತು ಈ ಪತ್ತೆ ಹಚ್ಚುವ ಕಾರ್ಯಾಚರಣೆಯಲ್ಲಿ ಒಳ್ಳೆಯ ಕಾರ್ಯ ಮಾಡಿದ್ದಕ್ಕೆ ನಾನು ಚಿಂಚೋಳಿ ಸಬ್ ಡಿವಿಷನ್ ಮತ್ತು ಅವರು ಟೀಮ್ ಆಗಿರೋದು CPI Sedam ಮತ್ತು PSI incharge Sedam ಮತ್ತು ಅವರ ಟೀಮ್ ನಾನು ಅಭಿನಂದಿಸುತ್ತೇನೆ. ಮತ್ತು ಇದೇ ರೀತಿಯಿಂದ ಸೂಳೆಪೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 27 ಮಾರ್ಚ್ ರಂದು ಅವರು ಸೂಲೆಪೇಟ್ ಬಸ್ ನಿಲ್ದಾಣದಲ್ಲಿ ಸೇಮ್ ಅಲ್ಲ, 80 ಇಯರ್ಸ್ ಓಲ್ಡ್ ಲೇಡಿ ಕಮಲಮ್ಮ ಅಂತ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿನೂ 10 ಗ್ರಾಮ್ ಬಂಗಾರ ಚೈನ್ ಕಳ್ಳತನ ಮಾಡ್ತಾರೆ. ಅದೇ ರೀತಿಯಿಂದ ಇನ್ನೊಬ್ಬರು ಅದೇ ಸೇಮ್ ಬಸ್ ನಿಲ್ದಾಣ ಇನ್ನೊಂದು ಫಿರ್ಯಾದಾರ, ಇನ್ನೊಂದು ಎರಡನೇ ಕೇಸ್ ಫಿರ್ಯಾದಾರ ಕಡೆ ಇನ್ನೂ 5 ಗ್ರಾಮ್ ಬಂಗಾರನ್ನು ಕೊರಳಲ್ಲಿ ಅವರು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಇದನ್ನು ಸಿಮಿಲರ್, ಇದು CPI Sulepet ಅವರ ವ್ಯಾಪ್ತಿಗೆ ಸೇರೋದ್ರಿಂದ CPI DYSP Chincholi ಮತ್ತು CPI Sulepet ಅವರ ನೇತೃತ್ವದಲ್ಲಿ PSI Sulepet ಮತ್ತು ಅವರ ಸಿಬ್ಬಂದಿ ಆಗಿರುವಂಥ ಚಂದ್ರಕಾಂತ್, ಮೋಹನ್ ರೆಡ್ಡಿ, ಸದ್ದಾಂ, ಮರಳಿಂಗಪ್ಪ, ಅನಿಲ್ ಮತ್ತು ಶ್ರೀಮತಿ ಭಾಗ್ಯಮ್ಮ ಮಹಿಳಾ PC ಇವರೆಲ್ಲ ಒಂದು ತಂಡವಾಗಿ ಕೆಲಸ ಮಾಡಿ ಈ ಎರಡು ಕಳ್ಳತನದಲ್ಲಿ ಭಾಗಿಯಾಗಿರುವಂತಹ ಇಬ್ಬರು ಆರೋಪಿಗಳನ್ನು ಅವರು ವಿತಿನ್ 24 ಅವರ್ಸಲ್ಲಿ ಪತ್ತೆ ಹಚ್ಚಿರ್ತಾರೆ. ಅವರ ಆರೋಪಿಗಳು ಕಿರಣ ಗಂಡ ಚಾರ್ಲಿ ಉಪಾಧ್ಯಾಯ ಅಂತ 30 ವರ್ಷ, ಬಾಪು ನಗರದವರು, ಸಿಮ್ರಾನ್ ಗಂಡ ಅರ್ಜುನ್ ಉಪಾಧ್ಯಾಯ, ಇವರು ಬಾಪು ನಗರದವರು. ಇವರಿಬ್ಬರ ಕಡೆಯಿಂದ 15 ಗ್ರಾಮ್ ಗೋಲ್ಡನ್ನು ರಿಕವರಿ ಮಾಡಿ ಈ ಎರಡು ಕೇಸನ್ನು ಪತ್ತೆ ಮಾಡಿರ್ತಾರೆ. ಅವರು ವಿತಿನ್ 24 ಅವರ್ಸಲ್ಲಿ ಈ ಆರೋಪಿತರನ್ನು ಪತ್ತೆ ಮಾಡಿ ಅವರು ನ್ಯಾಯಾಂಗ ಬಂಧನಕ್ಕೆ ಕಳಿಸಿರ್ತಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಒಟ್ಟಾರೆ ಈಗ ನೋಡಿದರೆ ತಾವು ಸೇಡಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 2 ಪ್ರಕರಣಗಳು, ಸೂಲೆಪೇಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 2 ಪ್ರಕರಣಗಳು, 4 ಪ್ರಕರಣಗಳಲ್ಲಿ ಆರೋಪಿತರು ಬೇರೆ ಬೇರೆ.
ಸ್ವಾಮಿ ಬೇಸಿಗೆಯಲ್ಲಿ
ಈ ಚೇರ್ ಆಗಲ್ಲ ಅಂದ್ರೆ ಆ ಚೇರ್ ಸಾಕಪ್ಪ. ಇಲ್ಲ, ಒಂದು ಕೆಲಸ ಮಾಡಿ, ಆ ಚೇರು ಈ ಚೇರು ತೆಗ್ಸಿ ಅದು ಎಲ್ಲರೂ ಒಟ್ಟಿಗೆ ಕೂರಕ್ಕಾಗಲ್ಲ.